ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ನಾವೆಲ್ಲರೂ ಕಾರ್ ತಗೊಳಕ್ ಹೋಗ್ತೀವಿ, ಬೈಕ್ ತಗೊಳಕ್ ಹೋಗ್ತೀವಿ. ಅಂಡ್ ಹೋಗುವಾಗ ನಾವು ಫಸ್ಟ್ ಅಬ್ಸರ್ವ್ ಮಾಡುವಂತ ವಿಷಯ ಏನು ಅಂದ್ರೆ, ಒಂದು ಆಫ್ಕೋರ್ಸ್ ಪ್ರೈಸ್ ಅಂಡ್ ಇನ್ನೊಂದು ಕಲರ್. ತುಂಬಾ ಜನರಿಗೆ ಅವ್ರು ಇಷ್ಟಪಟ್ಟಂತಹ ಕಲರ್ ತಗೊಳಕ್ಕಾಗಲ್ಲ. ಯಾಕೆಂದ್ರೆ ತುಂಬಾ ಜನ ಹೇಳಿರ್ತಾರೆ ಬ್ಲ್ಯಾಕ್ ತಗೊಂಡ್ರೆ ಅಪಶಕುನ, ವೈಟ್ ತಗೊಳ್ಳಿ, ಆ ಥರ ಎಲ್ಲ ಹೇಳಿರ್ತಾರೆ. ಬಟ್ ಕಲರ್ ಚೂಸ್ ಮಾಡೋದಕ್ಕೂ ಒಂದು ರೀತಿ ನೀತಿ ಅಂತ ಇದೆ. ಸೊ ಇವತ್ತಿನ ಈ ವಿಷಯದಲ್ಲಿ ಗಾಡಿಯ ಕಲರ್ಗಳಲ್ಲಿ ಯಾವ ಕಲರ್ ಇದ್ರೆ ಒಳ್ಳೇದು, ಯಾವ ಕಲರ್ ಇದ್ರೆ ಚೆನ್ನಾಗಿರಲ್ಲ, ಮೇಂಟೈನ್ ಮಾಡಕ್ಕೆ ಯಾವ ಕಲರ್ ಕಷ್ಟ ಅಂಡ್ ಯಾವ ಕಲರ್ ಎಲ್ಲ ಫೇಡ್ ಆಗುತ್ತೆ ಅಂತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನನ್ನ ಸುತ್ತಮುತ್ತ ಇಲ್ಲಿ ಸುಮಾರು ಕಲರ್ ಇದೆ, ಬ್ಲ್ಯಾಕ್ ಇದೆ, ವೈಟ್ ಇದೆ, ಮೆಹಂದಿ ಕಲರ್ ಇದೆ, ಗ್ರೀನ್ ಇದೆ, ಎಲ್ಲ ಕಲರು ಇದೆ. ಸೊ ಪರ್ಸನಲಿ ಹೇಳ್ಬೇಕಂದ್ರೆ ನನಗೆ ಡಾರ್ಕ್ ಕಲರ್ಸ್ ಎಲ್ಲ ತುಂಬಾ ಇಷ್ಟ, ಅದರಲ್ಲೂ ಬ್ಲ್ಯಾಕ್ ತುಂಬಾ ಇಷ್ಟ ಡಾರ್ಕ್ ಕಲರ್ ಕಂಪೇರ್ ಮಾಡಿದ್ರೆ. ಸೊ ಅದ್ರಲ್ಲಿ ಮೇನ್ ಆಗಿರೋಂಥ ವಿಷಯ ಏನು ಅಂದ್ರೆ, ತುಂಬಾ ಜನ ವೈಟ್ ಬಗ್ಗೆ ಹೇಳ್ತಾರೆ. ವೈಟ್ ತುಂಬಾ ಕಾರ್ಗಳನ್ನ ವೈಟ್ ನೋಡ್ಬೋದು, ರೋಡಲ್ಲೆಲ್ಲ ವೈಟ್ ಕಾರ್ಗಳೇ ಜಾಸ್ತಿ ಇರ್ತವೆ. ಅದು ಯಾಕೆ ಅಂದ್ರೆ ಒಂದು ರೀಸೇಲ್ ವ್ಯಾಲ್ಯೂ. ಸೊ ನಾವು ವೈಟ್ ಕಲರ್ನ ಕಾರ್ಗಳನ್ನ ತಗೊಂಡಾಗ ಅದಕ್ಕೆ ರೀಸೇಲ್ ವ್ಯಾಲ್ಯೂ ಸ್ವಲ್ಪ ಜಾಸ್ತಿ ಇರುತ್ತೆ ಅಂಡ್ ಅದನ್ನ ಮೇಂಟೈನ್ ಮಾಡೋದು ಸ್ವಲ್ಪ ಈಸಿ. ಅದು ಅಷ್ಟು ಬೇಗ ಯಾವುದೇ ಸ್ಕ್ರಾಚಸ್ ಎಲ್ಲ ನಮ್ಗೆ ಅಷ್ಟು ಗೊತ್ತಾಗಲ್ಲ, ಹತ್ರ ಹೋಗಿ ನೋಡಿದ್ರೆ ಮಾತ್ರ ನಮಗೆ ಅದು ಗೊತ್ತಾಗುತ್ತೆ ಆ ರೀತಿ. ಹಾಗಾಗಿ ಒಂದು ವೈಟ್ ಗಾಡಿ ತುಂಬಾ ಹಳೇದಾದ್ರೂ ಕೂಡ ನಾವು ಅದನ್ನ ಚೆನ್ನಾಗಿ ಇಟ್ಕೊಂಡ್ರೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಆ ಗಾಡಿ ಇನ್ನೂ ಹೊಸದ ರೀತಿಲೇ ಇರುತ್ತೆ. ಅದು ವೈಟ್ ಕಲರ್ನ ಒಂದು ವಿಷಯ. ಅಂಡ್ ವೈಟ್ ಕಲರ್ ಅಂದ್ರೆ ಯೂಶುವಲಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಅಂಡ್ ಸಮ್ಮರ್ ಅಲ್ಲಿ ವೈಟ್ ಕಲರ್ನ ಒಂದು ಅಡ್ವಾಂಟೇಜ್ ಏನು ಅಂದ್ರೆ, ಸನ್ಲೈಟ್ ಬಿದ್ದಾಗ ಅಷ್ಟು ಬೇಗ ಹೀಟ್ ಆಗಲ್ಲ ಗಾಡಿ. ಅದೇ ಬ್ಲ್ಯಾಕ್ ಕಂಪೇರ್ ಮಾಡಿದ್ರೆ ಬ್ಲ್ಯಾಕ್ ಅಂತೂ ತುಂಬಾ ಬೇಗ ಹೀಟ್ ಆಗುತ್ತೆ. ನೋಡೋಕೆ ನಾವು ಸಖತ್ ಕ್ಲಾಸಿಯಾಗಿ ಕಾಣುತ್ತೆ, ತುಂಬಾ ಸ್ಟೈಲಿಶ್ ಆಗಿ ಕಾಣುತ್ತೆ. ರೋಡ್ ಅಲ್ಲಿ ಬರ್ತಾ ಇದ್ರೆ ನಮಗೆ ಅದೇ ಎದ್ದು ಕಂಡಂಗೆ ಕಾಣುತ್ತೆ ಬ್ಲ್ಯಾಕ್ ಕಲರ್ನ ಕಾರ್ಗಳು. ಫಾರ್ ಎಕ್ಸಾಂಪಲ್ ನಾವು ಫಾರ್ಚುನರ್ ಬ್ಲ್ಯಾಕ್ ತುಂಬಾ ರೇರ್. ಫಾರ್ಚುನರ್ ಏನಾದ್ರು ಸಿಕ್ಕಿದ್ರೆ ನೋಡಿ, ಬ್ಲ್ಯಾಕ್ ಕಲರ್ ಫಾರ್ಚುನರ್ ಅಥವಾ ಎಂಡೆವರ್ ಏನಾದ್ರು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸ್ಟೈಲಿಶ್ ಆಗಿ ತುಂಬಾ ಎದ್ದು ಕಾಣುತ್ತೆ. ಆಲ್ಮೋಸ್ಟ್ ಎಲ್ಲ ಮರ್ಸಿಡಿಸ್ ನ ಈ ಕ್ಲಾಸ್ ಆಗಿರ್ಬೋದು, ಅಲ್ಲೆಲ್ಲ ತುಂಬಾ ಬ್ಲ್ಯಾಕ್ ಕಲರ್ ಕಾರ್ಸ್ ನಾವು ನೋಡ್ಬೋದು. ಅಂಡ್ ನಮ್ಮ ನಾರ್ಮಲ್ ಆಗಿರುವಂತಹ ಒಂದು ಇದ್ರಲ್ಲೂ ಕೂಡ ಬ್ಲ್ಯಾಕ್ ಕಲರ್ ನ ಕಾರ್ಸ್ ಇದಾವೆ. ಇದ್ರ ಮೇನ್ ಆಗಿರುವಂತಹ ವಿಷಯಗಳೇನು ಅಂದ್ರೆ, ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ. ಮಣ್ಣು ಹಾರೋದಾಗಿರ್ಬೋದು ಅಥವಾ ಅದನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋದು ತುಂಬಾನೇ ಕಷ್ಟ. ಬೇಗ ಡಸ್ಟ್ ಆದ್ರೆ ಗೊತ್ತಾಗುತ್ತೆ, ಆ ಒಂದು ಬ್ಲ್ಯಾಕ್ ಕಲರ್ ಅಲ್ಲೇ ಒಂದ್ ಸ್ವಲ್ಪ ಮಂಕ್ ಆದಂಗೆ ಕಾಣುತ್ತೆ. ಇನ್ನು ಸ್ಕ್ರಾಚಸ್ ನಮಗೆ ಬಹಳ ಬೇಗ ಗೊತ್ತಾಗುತ್ತೆ. ವೈಟಿ ಕಂಪೇರ್ ಮಾಡಿದ್ರೆ ಸ್ಕ್ರಾಚಸ್ ನಮಗೆ ತುಂಬಾ ಬೇಗ ಗೊತ್ತಾಗುತ್ತೆ. ಅಂಡ್ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದು ತುಂಬಾನೇ ಕಷ್ಟ. ಇನ್ನೊಂದು ವಿಷಯ ಏನಂದ್ರೆ, ಸಮ್ಮರ್ ಅಲ್ಲಿ ಬೇಗ ಹೀಟ್ ಆಗುತ್ತೆ. ಸೊ ಒಳಗಡೆ ನಿಮ್ಮ ಎ ಸಿಗೆ ಸ್ವಲ್ಪ ಜಾಸ್ತಿ ವರ್ಕ್ ಆಗುತ್ತೆ ಅಂತ ಹೇಳಿ, ವರ್ಕ್ ಬೇಕಾಗುತ್ತೆ ಅಂತ ಹೇಳ್ಬೋದು, ಜಾಸ್ತಿ ಎಫರ್ಟ್ ಹಾಕ್ಬೇಕಾಗುತ್ತೆ ಎಸಿ. ಸೊ ಹಾಗಾಗಿ ಅದೊಂದು ವಿಷಯ ನನಗೆ ಬ್ಲ್ಯಾಕ್ ಅಲ್ಲಿ ಅಷ್ಟೊಂದು, ಅಫ್ಕೋರ್ಸ್ ಕಲರ್ ನಂಗೆ ತುಂಬಾನೇ ಇಷ್ಟ, ಬಟ್ ಇದೆಲ್ಲ ವಿಷಯಗಳು ಕೂಡ ಅಲ್ಲಿ ನಾವು ನೋಡ್ಬೇಕಾಗುತ್ತೆ. ಇನ್ನು ನಮ್ಗೆ ರೆಡ್ ಆಗಿರ್ಬೋದು, ಡಾರ್ಕ್ ರೆಡ್, ಅದ್ರಲ್ಲಿ ನಾವು ಸ್ಲಾವಿಯಾ ಆಗಿರ್ಬೋದು ಅಥವಾ ಸ್ಕೋಡಾದ ರೆಡ್ ಎಲ್ಲ ನಮಗೆ ಅದೊಂದು ಬೇರೆ ರೀತಿಯ ರೆಡ್ ಅಂತ ಹೇಳ್ಬೋದು. ತುಂಬಾ ಡಾರ್ಕ್ ರೆಡ್ ಇರುತ್ತೆ, ಅವರ ಡಾರ್ಕ್ ಬ್ಲೂ ಇರುತ್ತೆ. ಅಂಡ್ ತುಂಬಾ ಡಾರ್ಕ್ ಕಲರ್ಸ್ ಅಲ್ಲಿ ಏನಿದೆ ಅದು ಆಕ್ಚುಲಿ ಬೇಗ ಫೇಡ್ ಆಗುತ್ತೆ ಅಂತ ಹೇಳ್ಬೋದು. ಅಂದ್ರೆ ಬ್ಲ್ಯಾಕ್ ಮತ್ತೆ ವೈಟಿಗೆ ಕಂಪೇರ್ ಮಾಡಿದ್ರೆ ಕಾಲಗಳು ಹೋದಂತೆ, ವರ್ಷಗಳು ಕಳೆದಂತೆ ಅದು ಫೇಡ್ ಆಗುತ್ತೆ. ಹಾಗಾಗಿ ನಿಮ್ ಇಷ್ಟ ಇದ್ರೆ ನೀವು ಬೇಕಾದ್ರೆ ಡಾರ್ಕ್ ಕಲರ್ಸ್ ತಗೊಳ್ಬೋದು, ರೆಡ್ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು, ಅಥವಾ ನಮ್ಗೆ ಬ್ಲೂ ಆಗಿರ್ಬೋದು, ಅದೆಲ್ಲ ತಗೋಬಹುದು. ಬಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದ್ರೆ ಒಂದ್ ಸ್ವಲ್ಪ ಅದು ಫೇಡ್ ಆಗುತ್ತೆ. ಅಂಡ್ ಅದನ್ನ ಆಮೇಲೆ ಅದನ್ನ ರೀಪೇಂಟ್ ಮಾಡೋದಕ್ಕೆ ಸ್ವಲ್ಪ ಜಾಸ್ತಿ ಖರ್ಚು ಮಾಡ್ಬೇಕಾಗತ್ತೆ. ಸೊ ಇದನ್ನ ಫೇಡ್ ಆಗದೆ ಇರೋ ರೀತಿ ನೋಡ್ಬೇಕಾದ್ರೆ ನಿಮಗೆ ಬೇರೆ ಆಪ್ಷನ್ಸ್ ಎಲ್ಲ ಇದೆ. ನಿಮಗೆ PPF coating ಮಾಡಿಸ್ಬೋದು ಅಥವಾ ನಿಮಗೆ ಸೆರಾಮಿಕ್ ಕೋಟಿಂಗ್ ಮಾಡಿಸ್ಬೋದು. ಸೊ ಈ ಎಲ್ಲ ವಿಷಯಗಳನ್ನ ಮಾಡಿಸಿದ್ರೆ ಅದು ಇನ್ನೂ ಸ್ವಲ್ಪ ಜಾಸ್ತಿ ಬಾಳಿಕೆ ಬರುತ್ತೆ. ಇನ್ನು ಲೈಟ್ ಕಲರ್ಸ್ ನ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ನಮಗೆ ಸ್ಟಾರ್ ಲೈಟ್ ಸಿಲ್ವರ್ ಅನ್ನೋ ಒಂದು ಕಲರ್ ನಾವು ಮಾರುತಿಲಿ ನೋಡ್ತೀವಿ. ಅದೇ ರೀತಿ ಬೇರೆ ಬೇರೆ ಇದ್ರಲ್ಲಿ ನಮಗೆ ಲೈಟ್ ಕಲರ್ಸ್ ಅನ್ನೆಲ್ಲ ನೋಡ್ಬೋದು. ಸೊ ಲೈಟ್ ಕಲರ್ಸ್ ಏನಾಗುತ್ತೆ ಅಂದ್ರೆ ನಮಗೆ ಅಷ್ಟು ಬೇಗ ಹಾಳಾಗಲ್ಲ. ಅಂಡ್ ಬೇರೆ ಡಾರ್ಕ್ ಕಲರ್ಸ್ ಎಲ್ಲ ಕಂಪೇರ್ ಮಾಡಿದ್ರೆ ತುಂಬಾ ಟೈಮ್ ಅದಿರುತ್ತೆ. ಅಂಡ್ ಅದು ಫೇಡ್ ಆಗಿದ್ದು ಕೂಡ ಗೊತ್ತಾಗಲ್ಲ, ಯಾಕಂದ್ರೆ ಆಲ್ರೆಡಿ ಲೈಟ್ ಆಗಿರುತ್ತೆ. ಸೊ ಅದನ್ನ ನೋಡ್ತಾ ಇದ್ದಂಗೂ ನಮ್ಗೆ ಅದಷ್ಟು ಫೇಡ್ ಆಗಿದೆ ಅಂತ ಅನ್ಸಲ್ಲ. ಇದಿದ್ರ ಮುಖ್ಯವಾಗಿರುವಂತ ವಿಷಯ. ಸೊ ನನ್ನ ಒಂದು ಸಜೆಷನ್ ನೋಡಿದರೆ ತುಂಬಾ ಆದಷ್ಟು ಲೈಟ್ ಕಲರ್ಸ್ ಅಂತ ತಗೊಳ್ಳಿ. ವೈಟ್ ಕಲರ್ಸ್ ಅಂತ ತಗೊಂಡ್ರು ಕೂಡ ಒಳ್ಳೇದೇ. ಬಟ್ ನಿಮಗೆ ವೈಟ್ ಬೇಡ, ನಂಗೆ ಬೇರೆ ಯಾವ್ದೇ ಕಲರ್ ಬೇಕಂದ್ರೆ ಲೈಟ್ ಆಗಿರುವಂತ ಕಲರ್ಸ್ ನೋಡಿ, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಕಾರ್ನ ಪೇಂಟಿಂಗ್ ಬಗ್ಗೆ ನಾನು ನೋಡುವಂತಹ ಒಂದು ರೀತಿ. ಸೊ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas.